ನಮಸ್ಕಾರ, bruht jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, ಧಾರ್ಮಿಕ ಚಿಂತಕರು ಶ್ರೀ Acharya Guruji ಅವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿಯವರು ಪ್ರತಿದಿನ ನಮಗೆ ಒಂದಲ್ಲ ಒಂದು ವಿಷಯದ ಬಗ್ಗೆ ನೀವು ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇನ್ನು ಈ ದಿನದ ಪಂಚಾಂಗದ ವಿಚಾರ ಯಾವ ರೀತಿಯಾಗಿದೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರ್ಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಸ್ಮರಣೆಯನ್ನು ಮಾಡ್ತಾರೆ, ಅಂದರೆ ಪಂಚಾಂಗ ನೆನೆಸ್ಕೊಳ್ಳೋದ್ರಿಂದ ಅಥವಾ ಪಂಚಾಂಗ ಪಠಣದಿಂದ ಅಥವಾ ಶ್ರವಣದಿಂದನೂ ಕೂಡ ನಮಗೆ ಅನೇಕ ಫಲಗಳು ಸಿಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ. ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ನಾವಿರುವಂಥದ್ದು. ಕೃಷ್ಣ ಪಕ್ಷ ತುಂಬ ವಿಶೇಷವಾಗಿರುವಂತಹ ದಿನ ಇವತ್ತು. ಪುಷ್ಯ ನಕ್ಷತ್ರ, ತ್ರಯೋದಶಿ ಗುರುವಾರ ಬಂದಿರುವಂಥದ್ದು. ಇನ್ನು ವ್ಯತಿಪಾತ ಯೋಗ, ವಣಿಜಕರಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಇನ್ನು ಈ ದಿನದ ರಾಹುಕಾಲ, ಯಮಗಂಡ ಕಾಲಗಳನ್ನು ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ನೋಡಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನಾಗಲಿ ಅಥವಾ ಶುಭ ಪ್ರಯಾಣಾದಿಗಳನ್ನಾಗಲಿ ನಾವು ಈ ರಾಹುಕಾಲಗಳಲ್ಲಿ ಮತ್ತು ಯಮಗಂಡ ಕಾಲಗಳಲ್ಲಿ ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡೋಣ. ಈ ದಿನ ಮಧ್ಯಾಹ್ನ 1:56 3:30 ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ 6:08 7:42 ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲ 9:16 10:49 ಈ ದಿನ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ಪ್ರಶಸ್ತವಾಗಿರುವಂತಹ, ತುಂಬ ವಿಶೇಷವಾಗಿರುವಂತಹ ಸಮಯ ಈ ಬ್ರಾಹ್ಮಿ ಮುಹೂರ್ತ ಅಂತ. ಯಾಕಂದರೆ ಮಕ್ಕಳಲ್ಲಿ ಏನಾದರೂ ವಿದ್ಯಾ ಆಸಕ್ತಿ ಕುಂಠಿತ ಆಗ್ತಾ ಇತ್ತು, ಯಾರು ಅಂದರೆ ಒಂದು ಎಜುಕೇಷನಲ್ಲಿ ಏನೋ ತೊಂದರೆ ಆಗ್ತಾ ಇತ್ತು, ಅಥವಾ ಓದಿರೋದು ತಲೆಯಲ್ಲಿ ನಿಲ್ತಾ ಇಲ್ಲ ಅಂತಂದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಭ್ಯಾಸಗಳನ್ನು ಮಾಡಿಕೊಂಡಾಗ ಅನುಕೂಲ ಆಗುವಂಥದ್ದು. ಯಾಕೆಂದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ವಿಶೇಷವಾಗಿರುವಂತಹ ಪರಿಸರ ಇರೋದ್ರಿಂದ ಏನಾಗುತ್ತೆ, ತುಂಬ ಧನಾತ್ಮಕ ಚಿಂತನೆಗಳು ಹೆಚ್ಚಾಗುತ್ತೆ ಅಂತ. ಹಾಗಾಗಿ ಈ ದಿನದ ಬ್ರಾಹ್ಮಿ ಮುಹೂರ್ತವನ್ನು ನೋಡಿ. ಇದನ್ನು 4:36 5:26 ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತ, ಬೆಳಗ್ಗೆ 6:08 ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ 6:37 ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿಯವರು ಅದೇ ದಿನ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ನೋಡಿ, ಈ ದಿನ ತುಂಬ ವಿಶೇಷವಾಗಿರುವಂತಹ ದಿನ, ಗುರುವಾರ ಪುಷ್ಯ ನಕ್ಷತ್ರ ಬಂದಿರುವಂಥದ್ದು. ಇದಕ್ಕೆ ನಾವು ಗುರುಪುಷ್ಯ ಯೋಗ ಅಂತ ಹೇಳ್ತೀವಿ. ಈ ದಿನದ ಧಾರ್ಮಿಕ ವಿಚಾರವಾಗಿ ನಾವು ಈ ಗುರುಪುಷ್ಯ ಯೋಗದ ಫಲಾನುಫಲಗಳು ತಿಳಿಸ್ತಾ ಇದ್ದೀರಿ, ಮತ್ತು ಇದನ್ನು ಏನೆಲ್ಲ ಸಂಕಲ್ಪಗಳು ಮಾಡ್ಕೊಂಡ್ರೆ ಅನುಕೂಲಗಳಾಗುತ್ತೆ ಅಂತ. ತುಂಬ ವಿಶೇಷವಾಗಿರುವಂತಹ ಯೋಗಗಳಲ್ಲಿ ಇದೊಂದು ತುಂಬ ಪ್ರಮುಖವಾಗಿರುವಂತಹ ಯೋಗ ಗುರುಪುಷ್ಯ ಯೋಗ ಅಂತ. ಈ ಗುರುಪುಷ್ಯ ಯೋಗದ ಬಗ್ಗೆ ಇದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ದ್ವಾದಶ ರಾಶಿಗಳು: ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಇದನ್ನ ಗುರುವಾರ ಆಗಿರೋದ್ರಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಗುರುರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ದಿನವನ್ನು ಪ್ರಾರಂಭ ಮಾಡೋಣ. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡುವಂಥದ್ದು. ಈ ದಿನ ಮೇಷರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಬದಲಾವಣೆ ಸಾಧ್ಯತೆ ಇದೆ ಅಂತ ಹೇಳ್ತೇವೆ. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ರೆ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ನೀವೆಲ್ಲ ಒಂದತ್ರ ಕೆಲಸ ಕಾರ್ಯ ಮಾಡ್ತಿರ್ತೀರಲ್ಲೋ, ಅಲ್ಲಿ ಒಂದು ಕೆಲಸ ಸ್ಥಳದಲ್ಲಿ ಸ್ವಲ್ಪ ಬದಲಾವಣೆ ನಿರೀಕ್ಷೆ ನೀವು ಇದೆ ಅಂತ ಏನೋ ಒಂದು ಬದಲಾವಣೆ ಆಗುತ್ತೆ. ಕೆಲವರು ಇಷ್ಟ ಇಲ್ದಲೆ ಕೆಲವೊಬ್ಬರು ಕೆಲಸ ಮಾಡ್ತಾ ಇರ್ತೀರ, ಅಥವಾ ಕಷ್ಟಪಟ್ಟು ಕೆಲಸ ಕಾರ್ಯಗಳು ಮಾಡ್ಕೊಳ್ತಾ ಇರ್ತೀರ. ಬದಲಾವಣೆ ಏನಾದರೂ ಕೆಲವೊಬ್ಬರು ನಿರೀಕ್ಷೆಯಲ್ಲಿ ಇದ್ದರು ಅಂದರೆ ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಅದ್ರ ಕಡೆ ಸ್ವಲ್ಪ ಚಿಂತನೆಗಳನ್ನು ಇದನ್ನು ಮಾಡ್ಕೊಳ್ಬೇಕು. ವ್ಯವಹಾರದಲ್ಲಿ ಉತ್ತಮ ಅಭಿವೃದ್ಧಿ ಅಂತ ಕೂಡ ಹೇಳ್ತಾ ಇದೆ. ಮೇಷರಾಶಿಯವರು ಏನಾದರೂ ಈ ದಿನ ವ್ಯವಹಾರಗಳು ಇಟ್ಕೊಂಡಿದ್ರೆ ಮಾಡ್ಬೋದು. ಯಾಕಂದ್ರೆ ತುಂಬ ವಿಶೇಷವಾಗಿರುವಂತಹ ಗುರುವಾರ ಆಗಿರೋದ್ರಿಂದ ಗುರುಗಳನ್ನು ಧ್ಯಾನ ಮಾಡ್ತಾ ಕೆಲಸ ಕಾರ್ಯಗಳನ್ನು ಮುನ್ನುಗ್ಗಿ ಅನುಕೂಲಗಳಾಗುವಂಥದ್ದಾಗುತ್ತೆ. ಅನಗತ್ಯ ಖರ್ಚುಗಳು ಕೂಡ ಹೆಚ್ಚಾಗುವಂಥದ್ದು ಇರುತ್ತೆ. ಖರ್ಚಿನ ಮೇಲೆ ಕಡಿವಾಣವನ್ನು ಹಾಕಬೇಕಾಗುತ್ತೆ. ಮೇಷರಾಶಿಯವರು ಯಾರಲ್ಲಿ ಇದ್ದೀರಾ ಗಮನದಲ್ಲಿಟ್ಕೊಳ್ಬೇಕು. ವ್ಯಾಪಾರ ಅಭಿವೃದ್ಧಿ ಇದೆ ಮತ್ತು ಉದ್ಯೋಗದಲ್ಲಿ ಕೂಡ ಅನುಕೂಲಗಳಿದೆ. ಆದರೆ ಖರ್ಚಿನ ಮೇಲೆ ಕಡಿವಾಣ ಹಾಕುವುದು ತುಂಬ ಅನುಕೂಲ ಅಂತ ಹೇಳ್ತಾ ಇದೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡೋಣ. ಇದನ್ನು ವೃಷಭ ರಾಶಿಯವರಿಗೆ ಕಠಿಣ ಪರಿಶ್ರಮದ ಅಗತ್ಯವಿರುತ್ತದೆ ಅಂತ ಹೇಳ್ತಾರೆ. ಯಾರೆಲ್ಲ ವೃಷಭ ರಾಶಿಗಳಿದ್ರೆ ಗಮನದಲ್ಲಿ ಇಟ್ಕೊಳ್ಬೇಕು. ಸ್ವಲ್ಪ ಶ್ರಮ ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗ ಸಾಮಾನ್ಯವಾಗಿ ದಿನನಿತ್ಯ ಮಾಡುವಂಥ ಕೆಲಸ ಕಾರ್ಯಗಳೇ, ಆದರೆ ಇವತ್ತು ಸ್ವಲ್ಪ ನಿಮ್ಮ ಒಂದು ಕಠಿಣ ಪರಿಶ್ರಮವನ್ನು ಹಾಕಬೇಕು ಅಂತ ಹೇಳ್ತಾ ಇದೆ. ಇನ್ನು ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಕೆಲಸ ಕಾರ್ಯದಲ್ಲಿ ಜಯ ಅಂತ ಹೇಳ್ತೀರಿ. ಒಳ್ಳೆ ವಿಚಾರ ಅಲ್ವಾ? ನೀವು ಯಾವಾಗ ಕಷ್ಟಪಟ್ಟು ನಿಷ್ಠೆಯಿಂದ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತೀರಾ, ಎಲ್ಲ ವಿಚಾರದಲ್ಲೂ ನೀವು ಜಯ ಪಡಿಬೋದು ಅಂತ. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುತ್ತೆ, ಜಯ ಸಿಗುತ್ತೆ, ವಿಜಯ ಆಗುವಂಥದ್ದು ಮತ್ತು ಪ್ರಗತಿ ಕೂಡ ಕಾಣುತ್ತೆ ಅಂತ. ಯಾವಾಗ ನಮ್ಮ ಕೆಲಸ ಕಾರ್ಯಗಳು ನಾವು ಮಾಡ್ಕೊಳ್ತಾ ಹೋಗ್ತೀವಿ, ಅಭಿವೃದ್ಧಿಯ ಒಂದು ಸಂಕೇತ ಕೂಡ ಇರುವಂಥದ್ದಾಗುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಬೇಕಾಗುತ್ತೆ. ಯಾರೆಲ್ಲ ಮಿಥುನ ರಾಶಿಗಳಿದ್ದೀರಾ ಆರೋಗ್ಯದ ಕಡೆ ಗಮನ ಕೊಡುವುದು ತುಂಬ ಉತ್ತಮ ಅಂತ ಹೇಳ್ತಾ ಇದೆ. ಆರೋಗ್ಯದ ನಿಮಿತ್ತ ಯಾವುದೋ ಒಂದು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆನೋ ಅಥವಾ ಕೆಲವೊಂದು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ, ಅದಕ್ಕೆ ತಕ್ಕಂತಹ ಪರಿಹಾರಗಳಾಗ್ತಾ ಇರಲ್ಲ. ಹಾಗಾಗಿ ಈ ದಿನ ನೀವು ಅದಕ್ಕೆ ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ, ಆರೋಗ್ಯ ಅನುಕೂಲಗಳಾಗುವಂಥದ್ದಾಗುತ್ತೆ. ಇನ್ನು ಕುಟುಂಬದಲ್ಲಿ ಧಾರ್ಮಿಕ ಕಾರ್ಯಗಳು ಕೂಡ ನಡೆಯುತ್ತೆ. ಮಿಥುನ ರಾಶಿಯವರಿಗೆ ಶುಭಪ್ರದವಾಗಿರುವಂತಹ ದಿನ, ಯಾವುದೋ ಒಂದು ಪೂಜೆ ಪುನಸ್ಕಾರಗಳು ನಡೆಯುವಂತಹ ಶುಭ ದಿನ ಅಂತ ಹೇಳ್ಬೋದು. ಇವತ್ತು ಯಾವುದೋ ಸತ್ಯನಾರಾಯಣ ಪೂಜೆಗಳು ಮಾಡುವಂಥದ್ದು ಅಥವಾ ನಿಮಗೆ ಬೇಕಾಗಿರುವಂಥ ಯಾವುದೋ ಒಂದು ಶುಭ ಕಾರ್ಯಗಳು, ಕುಲದೇವತೆಯ ಆರಾಧನೆಗಳು ಆಗ್ಬೋದು. ಗುರುವಾರ ಆಗಿರೋದ್ರಿಂದ ಗುರುಗಳ ಒಂದು ಆರಾಧನೆ ಮಾಡಿಕೊಳ್ಳುವಂಥದ್ದಾಗ್ಬೋದು. ಯಾಕಂದರೆ ತುಂಬ ವಿಶೇಷವಾಗಿರುವಂಥ ದಿನ ಆಗಿರೋದ್ರಿಂದ ನೀವು ಪೂಜೆ ಪುನಸ್ಕಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗಳನ್ನು ಕಾಣ್ಬೋದು ಮಿಥುನ ರಾಶಿಯವರು.
ಇನ್ನು ಕಟಕ ರಾಶಿಯವರಿಗೆ ನೋಡಿದಾಗ ಮಾನಸಿಕವಾಗಿ ನೆಮ್ಮದಿಯನ್ನು ಕಾಣ್ತೀರಾ ಅಂತ ಹೇಳ್ತಾರೆ. ನೋಡಿ, ಯಾರಿಗೋ ಕಟಕ ರಾಶಿಯವ್ರು ಯಾರೆಲ್ಲ ಇದ್ದೀರಾ ಸ್ವಲ್ಪ ತಿಳ್ಕೊಳ್ಬೇಕು. ಕೆಲವೊಂದು ಯಾವುದೋ ಒಂದು ವಿಚಾರಕ್ಕೆ ಮನಸ್ಸಲ್ಲಿ ತುಂಬ ಆ ಒಂದು ದುಗುಡ ಇರುತ್ತೆ, ಏನೋ ಒಂದು ತೊಂದರೆಗಳು ಆಗ್ತಿರುತ್ತೆ, ಮಾನಸಿಕ ನೆಮ್ಮದಿ ಕಳೆದೋಗ್ಬಿಟ್ಟಿರುವಂಥದ್ದಾಗುತ್ತೆ. ಇದನ್ನೆಲ್ಲ ಕೂಡ ಈ ದಿನ ನೀವು ನೆಮ್ಮದಿ ಪಡ್ಕೊಳ್ಳಿಕ್ಕೆ ಶುಭಪ್ರದವಾಗಿರುವಂತಹ ದಿನ. ಯಾವುದೋ ಒಂದು ಸಮಸ್ಯೆ ಇವತ್ತು ನಿವಾರಣೆ ಆಗುವಂಥದ್ದಾಗುತ್ತೆ. ಕೆಲವು ಪ್ರಮುಖ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತೆ ಅಂತ ಹೇಳ್ತಾರೆ. ನೋಡಿ, ತುಂಬ ಯಾವುದೋ ಒಂದು, ಯಾಕಂದರೆ ಅದೊಂದು ಪ್ರಮುಖವಾಗಿರೋ ಒಂದು ಕೆಲಸ ಇವತ್ತು ಅದು ಪೂರ್ಣ ಆಯಿತು ಅಂತಂದರೆ ಮನಸ್ಸಿಗೆ ಅದು ನೆಮ್ಮದಿ ಬಂದೇ ಬರುತ್ತೆ. ಹಾಗಾಗಿ ಯಾವುದೋ ಒಂದು ತುಂಬ ವಿಶೇಷವಾಗಿರುವಂಥ ಕೆಲಸ ಕಾರ್ಯ ಅದು ನಿಮಗೆ ತುಂಬ ದಿನದಿಂದ ಕನಸು ಕಟ್ಕೊಂಡಿರ್ತೀರ, ಯಾವುದೋ ಒಂದು ಅಡೆತಡೆಗಳಿಂದ ಆಗ್ತಾ ಇರಲ್ಲ, ಯಾವುದೋ ಒಂದು ಗ್ರಹಚಾರ ಫಲದಿಂದ ಯಾವುದೋ ಕಷ್ಟಗಳು ಬರ್ತಾ ಇರುತ್ತೆ. ಅದ್ರ ಕಡೆ ಇವತ್ತು ಗಮನ ಕೊಡಿ. ಆ ಕೆಲಸವನ್ನು ಪೂರ್ಣ ಮಾಡುವತ್ತ ಒಂದು ನಿಮ್ಮ ಗಮನ ಹೋಯ್ತು, ನಿಮ್ಮ ಚಿತ್ತ ಹೋಯ್ತು ಅಂತಂದರೆ ಏನಾಗುತ್ತೆ, ಅಲ್ಲಿ ಅಭಿವೃದ್ಧಿ ಇದೆ ಮತ್ತು ಮಾನಸಿಕವಾಗಿ ಕೂಡ ನೀವು ನೆಮ್ಮದಿಯನ್ನು ಪಡ್ಕೊಳ್ಬೋದು ಈ ದಿನ ಕರ್ಕಾಟಕ ರಾಶಿಯವರು. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಸಾಲ ಮಾಡುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ತಿದ್ದಾರೆ. ಅಲ್ಲ, ಸಿಂಹರಾಶಿಗಳಿದ್ದರೆ ಸ್ವಲ್ಪ ನೋಡ್ಕೊಳ್ಬೇಕು. ಇನ್ನು ಸಾಲ ಮಾಡುವಂಥ ಅವಕಾಶಗಳು ಹೆಚ್ಚು ಬರುತ್ತೆ ಅಂತ ಇವತ್ತಿನ, ಹಾಗಾಗಿ ಸ್ವಲ್ಪ ನೋಡ್ಕೊಳ್ಬೇಕು. ನಿಮಗೆ ಕೆಲವರು ನೋಡಿಗೆ ಸಾಲ ನಾವು ತೀರಿಸ್ಲಿಕ್ಕೆ ಆಗುವಷ್ಟು ಸಾಲ ನಮ್ಮಲ್ಲಿರಬೇಕು. ಸುಮ್ಮನೆ ಅಗಾಧವಾದ ಸಾಲ ಮಾಡಿಕೊಂಡು ಯಾವುದೋ ಒಂದು ವಿಚಾರಕ್ಕೋಸ್ಕರ ಸಾಲವನ್ನು ಮಾಡಿಕೊಂಡ್ರೆ ಅದರಿಂದ ಕೆಲವೊಂದು ಅನಾನುಕೂಲನೇ. ಸಾಲ ಮಾಡೋದು ಇದು ಒಳ್ಳೆ ವಿಚಾರನೇ ಅಲ್ಲ ಇದು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಈ ದಿನವನ್ನು ನೀವು ಸಾಲದ ವಿಚಾರವಾಗಿ ಇದು ಮಾಡಬೇಕು. ಇನ್ನು ವಿದೇಶ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ಅಭಿವೃದ್ಧಿ. ನೋಡಿ, ಸಿಂಹರಾಶಿಗಳಿದ್ದೀರಾ ಗಮನದಲ್ಲಿಟ್ಕೊಳ್ಳಿ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಕಷ್ಟ ಆದರೂ ಕೂಡ ಕೆಲವೊಂದು ವಿದೇಶಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಕೆಲವೊಂದು ವಿದೇಶಕ್ಕೆ ಹೋಗುವಂಥದ್ದು ಅಥವಾ ಅಲ್ಲಿ ಏನೋ ಒಂದು ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಳ್ತಿರ್ತೀರ, ಯಾವುದೋ ಒಂದು ಉದ್ಯೋಗಕ್ಕೆ ನಿಮಿತ್ತ ನೋಡ್ತಾ ಇರ್ತೀರ, ಆ ರೀತಿ ಏನಾದರೂ ಅಥವಾ ವಿದೇಶ ಪ್ರಯಾಣಕ್ಕಾಗಲಿ ಆ ರೀತಿ ಏನಾದರೂ ಇವತ್ತಿತ್ತು ಅಂತಂದರೆ ಸಿಂಹರಾಶಿಯವರಿಗೆ ಅನುಕೂಲಗಳಿದೆ ಆ ವ್ಯವಹಾರಗಳಲ್ಲಿ ಅಂತ ಹೇಳ್ತಾ ಇದೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ಲೇವಾದೇವಿ ವ್ಯವಹಾರದಲ್ಲಿ ನಿರೀಕ್ಷಿತ ಧನಲಾಭ ಅಂತ ಹೇಳ್ತಾ ಇದೆ. ಇದು ಕೊಟ್ಟು ಅಂದರೆ ಕೊಂಡ್ಕೊಳ್ಳುವಂಥದ್ದು ಅಥವಾ ಕೊಡುವಂಥದ್ದು ಏನೋ ಲೇವಾದೇವಿ ವ್ಯವಹಾರಗಳನ್ನ ಯಾರು ಮಾಡ್ತಾ ಇರ್ತೀರಾ, ಆಗ ಆಕಸ್ಮಿಕ ಧನಲಾಭ ಅಂತಲೂ ಕೂಡ ಇವತ್ತಿರುವಂಥ ಇವತ್ತು ಧನಾಗಮನದ ನಿರೀಕ್ಷೆ ನೀವು ಇದು ಮಾಡ್ಬೋದು. ಇನ್ನು ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತೀರಿ. ಕನ್ಯಾ ರಾಶಿಗಳಿಗೂ ಕೂಡ ಇವತ್ತು ಉದ್ಯೋಗ ನಿಮಿತ್ತ ಏನಾದರೂ ಉದ್ಯೋಗ ಸ್ಥಳದಲ್ಲಿ ನಿಮಗೆ ಇಷ್ಟ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಬದಲಾವಣೆ ಮಾಡ್ಕೊಳ್ಬೋದು. ಬದಲಾವಣೆಗೆ ಶುಭ ದಿನ ಅಂತ ಹೇಳ್ತಾ ಇದ್ದೀವಿ ಇವತ್ತು ಕನ್ಯಾ ರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ನೋಡಿದಾಗ ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಕೆಲಸದ ಒತ್ತಡ ಉಂಟಾಗುತ್ತೆ ಅಂತ ತುಲಾರಾಶಿಯವರು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ಮಾಡುವಂತಹ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಒತ್ತಡ ಹೆಚ್ಚಾಗ್ಬೋದು, ಕೆಲಸ ಅಂದ್ರೆ ಭಾರ ನಿಮ್ಮ ಮೇಲೆ ಬೀಳ್ಬೋದು, ಅಥವಾ ಯಾವುದೋ ಒಂದು ನೀವು ಹೆಚ್ಚಿನದಾಗಿ ಕೆಲಸ ಕಾರ್ಯಗಳನ್ನು ನಿಮ್ಮ ಮೇಲೆ ಹಾಕುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು. ಒತ್ತಡದ ನಡುವೆ ನೀವು ಅದನ್ನು ಯಶಸ್ವಿ ಆದ್ವಿ ಅಂತಂದರೆ, ಯಾಕಂದರೆ ದೃಢ ನಿರ್ಧಾರ, ದೃಢ ಸಂಕಲ್ಪ ತುಂಬ ಪ್ರಮುಖವಾಗಿರುವಂಥದ್ದಾಗುತ್ತೆ. ಹಾಗಾಗಿ ಯಾವುದೇ ಒಂದು ಒತ್ತಡದಲ್ಲಿದ್ದರೂ ಕೂಡ ಕೆಲಸ ಕಾರ್ಯಗಳನ್ನು ನೀವು ಪೂರ್ಣಗೊಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅನುಕೂಲಗಳಾಗುತ್ತೆ. ಬರಬೇಕಾದ ಬಾಕಿ ಹಣ ಕೂಡ ಕೈ ಸೇರುವಂಥದ್ದಾಗುತ್ತೆ. ನೋಡಿ, ತುಲಾರಾಶಿಯವರಿಗೆ ಏನಾದರೂ ಕೆಲವೊಬ್ರು ನೋಡಿ ಬಾಕಿ ಕೊಟ್ಟಿರ್ತೀರಾ, ಎಲ್ಲೋ ವ್ಯಾಪಾರನ ಮಾಡ್ತೀರಿ ಅಂದರೆ ಕೆಲವೊಂದು ಈ ಸಾಲ ಕೊಡುವಂಥದ್ದು ಅಥವಾ ಬಾಕಿ ಕೊಡುವಂಥದ್ದು ಇದ್ದೇ ಇರುತ್ತೆ. ಆ ಬಾಕಿ ಇರುವ ಹಣ ಬಂದು ಕೈ ಸೇರುವಂಥ ನಿರೀಕ್ಷೆ ಕೂಡ ದಿನ ಮಾಡ್ಬೋದು ತುಲಾರಾಶಿಯವರಿಗೆ.
ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಹಳೆಯ ಸ್ನೇಹಿತರ ಸಹಾಯದಿಂದ ಉದ್ಯೋಗ ಪ್ರಾಪ್ತಿ ಅಂತ ಹೇಳ್ತೇನೆ ನೋಡಿ. ಯಾರೆಲ್ಲ ವೃಶ್ಚಿಕ ರಾಶಿಯವರು ಉದ್ಯೋಗಕ್ಕೋಸ್ಕರ ನೋಡ್ತಾ ಇರ್ತೀರಾ, ಎಲ್ಲೊಂದು ಕೆಲಸ ಕಾರ್ಯ ನೋಡ್ತಾ ಇರ್ತೀರಾ, ಹೊಸದಾಗಿ ಯಾವುದೋ ಒಂದು ಏನೋ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಾ ಇರ್ತೀರಾ, ನಿಮ್ಮ ಸ್ನೇಹಿತರಿಂದ ನೋಡಿ, ಅದೊಂದು ಹಳೆಯ ಸ್ನೇಹಿತರಿಂದ ಈ ಕೆಲಸಗಳಿಗೆ ಅನುಕೂಲ ಅಂತ ಹೇಳ್ತಾ ಇದೆ. ಯಾಕಂದರೆ ನೀವೊಂದು ಕೆಲಸ ಬಿಟ್ಟಿರ್ತೀರಲ್ಲೋ, ಮನೇಲಿ ಇರ್ತೀರಾ, ಏನೋ ಒಂದು ಕೆಲಸ ನೋಡ್ತಾ ಇರ್ತೀರಾ, ನಿಮ್ಮ ಸ್ನೇಹಿತರೊಟ್ಟಿಗೆ ಮಾತನಾಡುವಾಗ ಅದಕ್ಕೋಸ್ಕರ ನೋಡಿ ಯಾವಾಗಲೂ ಈ ಚರ್ಚೆ ಮಾಡುವಾಗ ಈ ಕೆಲಸದ ನಿಮಿತ್ತ ಕೆಲವೊಂದು ಮಾತಾಡಬೇಕಾಗುತ್ತೆ. ಈಗ ಹಳೆಯ ಸ್ನೇಹಿತರಿಗೆ ಗೊತ್ತಿರುತ್ತೆ ನೀವು ಏನು ಕೆಲಸ ಮಾಡ್ತಾ ಇರ್ಬೋದು ಅಥವಾ ನಿಮಗೆ ಏನೆಲ್ಲ ಅನುಕೂಲಗಳಾಗಬೇಕು ಅಂತ. ಅದರಿಂದ ಹಳೆಯ ಸ್ನೇಹಿತರಿಂದ ಇವತ್ತು ಕೆಲಸದ ವಿಚಾರದಲ್ಲಿ ನಿಮಗೆ ಅನುಕೂಲ ಅಂತ ಹೇಳ್ತಾ ಇದೆ. ಆದಾಯದಲ್ಲಿ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ವೃಶ್ಚಿಕ ರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು. ಎರಡು ಮನಸ್ಸು ಇರುತ್ತೆ, ಕೆಲಸದ ನಿಮಿತ್ತ ಆಗಲಿ ಅಥವಾ ಆದಾಯದಲ್ಲಿ ಕೂಡ ಎರಡೆರಡು ಥರ ಯೋಚನೆ ಮಾಡ್ತಾ ಇರ್ತೀರ. ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಇವತ್ತು ಆದಾಯದಲ್ಲಿ ಕೂಡ ಅಡೆತಡೆ ಉಂಟಾಗುವಂಥ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಈ ದಿನ ಹಣ ಹೆಚ್ಚು ಖರ್ಚಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಧನುಸ್ಸು ರಾಶಿಯವರಿಗೂ ಕೂಡ ಹಣದ ವಿಚಾರವಾಗಿ ಹಣ ಹೆಚ್ಚು ಖರ್ಚು ಅಂತ ಜಾತಕ ಫಲದಲ್ಲಿದ್ದಾಗ ನೀವು ಖರ್ಚು ಮಾಡುವಂಥದ್ದಲ್ಲ. ಏನು ಮಾಡಬೇಕು, ಹಣವನ್ನು ನೀವು ಒಂದು ಸಂರಕ್ಷಣೆ ಮಾಡುವಂಥ ನೋಡಬೇಕು. ಹಣ ಇದೆಯಾ ನೋಡೋದ್ರೆ ಕ್ರೋಢೀಕರಿಸ್ಬೇಕು ಅದನ್ನು. ಹಣ ಇದೆ ಅಂತೇಳಿ ಖರ್ಚು ಮಾಡಬಾರ್ದು. ಜಾತಕ ಫಲದಲ್ಲಿ ಇದೆ ಯಾವುದೋ ಒಂದು ವೃತ ಒಂದು ಐಷಾರಾಮಿ ವಸ್ತುಗಳು ತೆಗೆದುಕೊಳ್ಳಿಕ್ಕೋ ಅಥವಾ ಯಾವ ಮನೋರಂಜನೆಗೋಸ್ಕರ ಹಣ ವ್ಯರ್ಥ ಅಂತ ಇರೋದ್ರಿಂದ ಏನು ಮಾಡಬೇಕು, ಜಾಗೃತರಾಗಿರಬೇಕು. ಹಣವನ್ನು ಸಂರಕ್ಷಣೆ ಮಾಡುವಂಥದ್ದು, ಹಣ ಇಟ್ಕೊಳ್ಳುವತ್ತ ನೋಡಿ, ಹಣ ಖರ್ಚು ಮಾಡುವತ್ತ ಗಮನವನ್ನು ಕೊಡಬಾರ್ದು. ದಿನ ಪೂರ್ತಿ ಸಮಯ ವ್ಯರ್ಥ ಮಾಡ್ತೀರಾ ಅಂತ ಹೇಳ್ತಾ ಇದ್ದೆ ನೋಡಿ. ಇವತ್ತು ಸುಮ್ಮನೆ ದಿನ ಕಳೀತೀರಾ ಕಾಲ, ಯಾಕೆಂದರೆ ಕೆಲವೊಬ್ರಿಗೆ ಏನು ಕೆಲಸ ಕಾರ್ಯ ಮಾಡಲಿಕ್ಕೆ ಮನಸ್ಸು ಕೂಡ ಬರ್ತಾ ಇರಲ್ಲ. ಆ ರೀತಿ ಏನಾದರೂ ಆಗಿ ಅದರಿಂದ ದಿನವನ್ನು ಒಂದು ಸಮಯವನ್ನು ಕೂಡ ವ್ಯರ್ಥ ಮಾಡ್ತೀರಾ ಅಂತ ಹೇಳ್ತಾರೆ. ಹಿತೈಷಿರಿಂದನೂ ಕೂಡ ಬೆಂಬಲ ಸಿಗುತ್ತೆ ನೋಡಿ. ಯಾವುದಾದ್ರೂ ಕೆಲಸ ಕಾರ್ಯ ಮಾಡಿ, ಅವಾಗೇನಾಗುತ್ತೆ, ನಿಮ್ಮ ಹಿತೈಷಿಗಳಿಂದ ಬೆಂಬಲ ಸಿಗುವಂಥದ್ದಾಗುತ್ತೆ. ಮನೆಯಲ್ಲೇ ಇದ್ದರೆ ಯಾವ ಕೆಲಸಗಳು ಕೂಡ ಆಗಲ್ಲ, ಸಮಯ ಕೂಡ ವ್ಯರ್ಥ ಆಗುವಂಥದ್ದಾಗುತ್ತೆ ಧನುರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಸಂಗ್ರಹವಾದ ಸಂಪತ್ತು ಹೆಚ್ಚಾಗುತ್ತದೆ ಅಂತ ಹೇಳ್ತಾ ಇದ್ದೆ ನೋಡಿ. ಮಕರ ರಾಶಿಯವರಿಗೆ ಶುಭಪ್ರದವಾಗಿರುವಂಥ ದಿನ. ಕೆಲವರು ತುಂಬ ಕಷ್ಟಪಟ್ಟು ವ್ಯವಹಾರಗಳನ್ನು ಮಾಡಿ, ವ್ಯಾಪಾರಗಳನ್ನು ಮಾಡಿ ಅಥವಾ ಎಲ್ಲೋ ದುಡಿದು ಹಣವನ್ನು ಸಂಗ್ರಹ ಮಾಡಿರ್ತೀರ, ಅಭಿವೃದ್ಧಿ ಆಗುವಂಥದ್ದಾಗುತ್ತೆ ನೋಡಿ ಇವತ್ತು ನಿಮಗೆ. ಇನ್ನು ವಿವಾಹಕ್ಕೆ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಇದೆ. ಮಕರ ರಾಶಿಯವರು ಗಮನದಲ್ಲಿಟ್ಕೊಳ್ಬೇಕು. ವಿವಾಹದ ನಿಮಿತ್ತ ಯಾರಾದರೂ ಮದುವೆಗೆ ನೋಡ್ತಾ ಇದ್ರೆ ಶ್ರಾವಣ ಮಾಸ ಆಗಿರೋದ್ರಿಂದ ಕೆಲವರು ಮದುವೆ ವಿಚಾರಗಳು ಸ್ವಲ್ಪ ಸ್ವಲ್ಪ ಬೇಗ ನಡೀತಾ ಇರುತ್ತೆ ಇವೆಲ್ಲ. ಇವಾಗ ಈ ಒಂದು ಕಾಲದಲ್ಲಿ ಯಾವುದೋ ಒಂದು ಅಡೆತಡೆಗಳು ಆಗ್ಬೋದು, ಹೆಚ್ಚಿನ ಜಾಗ್ರತೆ ವಹಿಸುವುದು ಸೂಕ್ತ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ನೋಡಿದಾಗ ಹಿತಶತ್ರುಗಳಿಂದ ದೂರ ಇರಬೇಕು. ಯಾರೆಲ್ಲ ಕುಂಭರಾಶಿಗಳಿದ್ದೀರಾ ಸ್ವಲ್ಪ ಹಿತಶತ್ರುಗಳಿಂದ, ಸಾಮಾನ್ಯವಾಗಿ ಹಿತಶತ್ರುಗಳಂದ್ರೆ ನಮ್ಮ ಜೊತೆಯಲ್ಲೇ ಇರ್ತಾರೆ, ಅಂಥವರಿಂದ ಸ್ವಲ್ಪ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ನಿಮಗೆ ಇವನಿಂದ ಏನೋ ತೊಂದರೆ ಇದೆ ನಮಗೆ ಅಂತಂದರೆ ಸ್ವಲ್ಪ ದೂರ ಇರೋದು ನೋಡ್ಕೊಳ್ಬೇಕಾಗುತ್ತೆ. ಇವತ್ತು ಅತಿಯಾದ ಕೋಪವನ್ನು ತಪ್ಪಿಸ್ಕೊಳ್ಬೇಕು. ಕುಂಭರಾಶಿಯವರು ಯಾರಿದ್ದಾರೆ ಗಮನದಲ್ಲಿ ಇಟ್ಕೊಳ್ಳಿ. ಕೋಪಕ್ಕೆ ನೀವು ತುತ್ತಾಗಬಾರ್ದು ಅಂತ ಹೇಳ್ತಾರೆ, ಕೋಪಕ್ಕೆ ಸಿಗಾಕೋಬಾರ್ದು, ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗುತ್ತೆ. ಕುಟುಂಬದ ಜವಾಬ್ದಾರಿಗಳು ಕೂಡ ಹೆಚ್ಚಾಗುವಂಥದ್ದಾಗುತ್ತೆ. ಕುಂಭರಾಶಿಯವರು ನೋಡಿ, ಕುಟುಂಬದ ಜವಾಬ್ದಾರಿ ತಗೊಳ್ಬೇಕು ನೀವು. ಸುಮ್ಮನೆ ವಿನಾಕಾರಣ ಕೋಪವನ್ನು ಮಾಡ್ಕೊಳ್ತಾ ಕುಟುಂಬದಿಂದ ದೂರ ಆಗೋದು ಮಾಡ್ಕೊಳ್ಬಾರ್ದು. ಹಾಗಾಗಿ ಎಚ್ಚರಿಕೆ ವಹಿಸೋದು ತುಂಬ ಸೂಕ್ತ ಆಗುತ್ತೆ ಕುಂಭರಾಶಿಯವ್ರಿಗೆ. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ವ್ಯಾಪಾರದಲ್ಲಿ ಏರುಪೇರಾಗುತ್ತೆ. ಮೀನರಾಶಿಯವ್ರಿಗೆ ಗಮನದಲ್ಲಿ ಇಟ್ಕೊಳ್ಳಿ. ಈಗ ಒಂದು ದಿವಸ ವ್ಯಾಪಾರ ಚೆನ್ನಾಗಾಗ್ಬೋದು, ಒಂದು ದಿವಸ ಏರುಪೇರು ಆಗ್ಬೋದು, ನಷ್ಟ ಆಗ್ಬೋದು, ಅದು ಸರ್ವೇ ಸಾಮಾನ್ಯ. ಅದು ವ್ಯಾಪಾರ ಒಂದು ಉದ್ಯೋಗ ಅಂದಮೇಲೆ ಒಂದು ದಿವಸ ಲಾಭ ಇರುತ್ತೆ, ಒಂದು ದಿವಸ ನಷ್ಟ ಇರುತ್ತೆ, ಏರುಪೇರಾಗುವಂಥ ಸಂಭವ ಕೂಡ ಇವತ್ತು ಇರೋದ್ರಿಂದ ದೂರದ ಪ್ರಯಾಣದಲ್ಲಿ ಕಾರ್ಯಸಿದ್ಧಿ ಅಂತ ಹೇಳ್ತಾ ಇದೆ. ಮೀನರಾಶಿಯವರು ಯಾರಾದ್ರೂ ಇದ್ದರೆ ಗಮನದಲ್ಲಿ ಇಟ್ಕೊಳ್ಳಿ. ಏನಾದರೂ ಪ್ರಯಾಣ ಇತ್ತು ಅಂತಾರೆ, ಇವತ್ತು ಪ್ರಯಾಣ ಯೋಗ ಇದೆ ಅಂದ್ಕೊಳ್ಬೇಕು ನೀವು. ಎಲ್ಲಾದರೂ ದೂರದ ಪ್ರಯಾಣದಲ್ಲಿ ಯಾವುದೊಂದು ಕೆಲಸ ಕಾರ್ಯ ಆಗಬೇಕು ಅಂದ್ಕೊಂಡಿದ್ರೆ ಎರಡು ಮನಸ್ಸು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಕೆಲಸ ಕಾರ್ಯಗಳ ನಿಮಿತ್ತ ನೀವು ದೂರದ ಪ್ರಯಾಣಗಳನ್ನ ಮಾಡ್ಕೊಳ್ಳಿ, ಅಲ್ಲಿ ಕಾರ್ಯಸಿದ್ಧಿ ಆಗುವಂಥದ್ದಾಗುತ್ತೆ ಮೀನರಾಶಿಯವರಿಗೆ.
ಗುರುಜಿ, ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಅದೇ ರೀತಿಯಾಗಿ ಈ ದಿನದ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡಿ, ಇವತ್ತು ತುಂಬ ವಿಶೇಷವಾಗಿರುವಂತಹ ದಿನ ಅಂತ ಹೇಳ್ತಿದ್ದೀವಿ. ಗುರುವಾರ ಈ ಪುಷ್ಯ ನಕ್ಷತ್ರ ಬಂದಾಗ ಗುರುಪುಷ್ಯ ಯೋಗ ಅಂತ ಇದನ್ನು ಕರೀತಾರೆ. ಕೆಲವೊಂದು ನೋಡಿ, ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ, ಈಗ ಗಜಕೇಸರಿ ಯೋಗ ಅಂತ ಹೇಳ್ತಾರೆ, ಅಥವಾ ಈ ಲಕ್ಷ್ಮೀ ಯೋಗ ಅಂತ ಹೇಳುವಂಥದ್ದು, ವಿಧ ವಿಧವಾದ ಯೋಗಗಳಿದೆ. ಆ ಯೋಗಗಳಲ್ಲಿ ತುಂಬ ವಿಶೇಷವಾಗಿರುವಂತಹ ಯೋಗ ಅಂತಂದರೆ ಈ ಗುರುಪುಷ್ಯ ಯೋಗ ಅಂತ. ಇದು ಯಾವಾಗ ಬರುತ್ತೆ ನೋಡಿ, ಈ ವರ್ಷ 2025ರ 3 ಬಾರಿ ಈ ಗುರುಪುಷ್ಯ ಯೋಗ ಬಂದಿರುವಂಥದ್ದಿದೆ. ಅಂದರೆ ಜುಲೈ 24ರಂದು ಕೂಡ ಇತ್ತು, ಹಿಂದಿನ ತಿಂಗಳ ಜುಲೈಯಲ್ಲಿ ಕೂಡ 24ನೇ ತಾರೀಕು ಈ ಗುರುಪುಷ್ಯ ಯೋಗ ಒಂದು ಬಂದಿರುವಂಥದ್ದು. ಮತ್ತು ಇವತ್ತು ಈ ದಿನ ನೋಡಿ, ಈ ದಿನ ಏನಿದು ಗುರುವಾರ 21 ಆಗಸ್ಟ್ 21ನೇ ತಾರೀಕು ಇವತ್ತು ಕೂಡ ಗುರುಪುಷ್ಯ ಯೋಗ ಇದೆ. ಇನ್ನೂ ಒಂದು ಈ ವರ್ಷ ಬರುತ್ತೆ ಗುರುಪುಷ್ಯ ಯೋಗ, ಅಂದರೆ ಸೆಪ್ಟೆಂಬರ್ 18ರಂದು ಕೂಡ ಈ ಗುರುಪುಷ್ಯ ಯೋಗ ಬರುವಂಥದ್ದಿದೆ. ಈ ವರ್ಷ ತುಂಬ ವಿಶೇಷವಾಗಿರುವಂಥದ್ದು, 3 ಬಾರಿ ಬಂದಿದೆ ಅಂತ. ಏನಿದು ಗುರುಪುಷ್ಯ ಯೋಗ ಅಂತ ತಿಳ್ಕೊಳ್ಬೇಕು. ನೋಡಿ, ಯಾವಾಗ ಗುರುವಾರ ಈ ಪುಷ್ಯ ನಕ್ಷತ್ರ ಇರುತ್ತೆ ನೋಡಿ, ಇವತ್ತು ನಾವು ಅದಕ್ಕೋಸ್ಕರ ದಿನನಿತ್ಯವೂ ಕೂಡ ಪಂಚಾಂಗಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಯಾಕಂದರೆ ಈ ಪಂಚಾಂಗಗಳಲ್ಲಿ ಕೆಲವೊಂದು ನಾವು ಹೇಳ್ತೀವಿ ನಕ್ಷತ್ರಗಳು, ಕೆಲವೊಂದು ಶ್ರೇಷ್ಠವಾದ ನಕ್ಷತ್ರಗಳಿರುತ್ತೆ, ಅಥವಾ ಕೆಲವೊಂದು ನೀಚ ನಕ್ಷತ್ರಗಳಂತ ಹೇಳ್ತಾರೆ, ಅಶುಭ ನಕ್ಷತ್ರಗಳು ಅಂತ ಹೇಳ್ತಾರೆ, ಅಥವಾ ಅಶುಭ ತಿಥಿಗಳು ಅಂತ ಹೇಳ್ತೀವಿ. ಈ ನಕ್ಷತ್ರ ಅಂತ ಬಂದಾಗ ಇವತ್ತು ಪುಷ್ಯ ನಕ್ಷತ್ರ ನಕ್ಷತ್ರ ಪುಂಜಗಳಲ್ಲೇ ತುಂಬ ಶ್ರೇಷ್ಠವಾಗಿರುವಂತಹ ವಿಶೇಷವಾಗಿರುವಂತಹ ನಕ್ಷತ್ರ ಅಂತ ಹೇಳ್ತಾರೆ. ನೋಡಿ, ಏನಾದ್ರು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಲಿಕ್ಕೆ ಆಗಲಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡ್ಕೊಳ್ಲಿಕ್ಕೆ ಈ ಒಂದು ನಕ್ಷತ್ರ ಏನಿದೆ, ಈ ಪುಷ್ಯ ನಕ್ಷತ್ರ ತುಂಬ ಶ್ರೇಷ್ಠ ಅಂತ. ಅದರೊಟ್ಟಿಗೆ ಗುರುವಾರ ಗುರು ಬೃಹಸ್ಪತಿ ಅಂತ ಹೇಳ್ತೀವಿ. ನೋಡಿ, ಸಾಮಾನ್ಯವಾಗಿ ಯಾರಾದರೂ ನಮ್ಮ ಜೊತೆ ಮಾತಾಡುವಾಗ ತುಂಬ ಹೆಚ್ಚಿನದಾಗಿ ಮಾತಾಡ್ತಾ ಇದ್ರು, ತಿಳಿದವ್ರ ಥರ ಮಾತಾಡ್ತಿದ್ರು, ನೀನು ಬಿಡಪ್ಪ ಬೃಹಸ್ಪತಿ ಅಂತ ಹೇಳ್ತಾರೆ. ಬೃಹಸ್ಪತಿ ಅನ್ನುವಂಥದ್ದು ಗುರುಗ್ರಹ ಅಂತ. ಗುರುಗ್ರಹ ಅನ್ನುವಂಥದ್ದು ಈ ಗ್ರಹಗಳಲ್ಲಿ ಅತ್ಯಂತ ದೊಡ್ಡ ಗ್ರಹ ಅಂತ ಹೇಳ್ತಾರೆ. ಈ ಗುರುಗ್ರಹದಿಂದ ನೋಡಿ, ಯಾರಿಗೆ ನೋಡಿ, ಎಲ್ಲರಿಗೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಗಾದರೂ ಒಂದು ಗುರುವಿನ ಆಶೀರ್ವಾದ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಈಗ ಸಾಮಾನ್ಯವಾಗಿ ಏನೋ ಮದುವೆ ಆಗ್ತಾ ಇಲ್ಲ ಅಥವಾ ಏನೋ ಆ ಕಷ್ಟ, ನಿನಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ. ಈಗ ಯಾರಾದರೂ ಆಗಲಿ ಬಂದು ನಮ್ಮ ಗುರುಗಳೇ, ನಮ್ಮ ಗುರುಬಲ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಯಾಕಂದರೆ ಈ ಗುರುಬಲ ಅನ್ನುವಂಥದ್ದು ಹಿಂದಿನಿಂದನೂ ಕೂಡ ಇದನ್ನು ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತು ಹಿಂದಿನಿಂದನೂ ಕೂಡ ಕೇಳ್ಕೊಂಡು ಬರ್ತಾ ಇರುವಂಥದ್ದು. ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಗೊತ್ತಿರುತ್ತೆ ಗುರುಬಲ ಅಂತ. ಏನಿದು ಗುರುಬಲ ಅಂತ ತಿಳ್ಕೊಳ್ಬೇಕು. ನೋಡಿ, ಯಾವಾಗ ಒಂದು ಜಾತಕನಿಗೆ ಗುರುಗ್ರಹ ಉಚ್ಚ ಸ್ಥಾನದಲ್ಲಿರ್ತಾನೆ, ಆವಾಗ ಗುರುವಿನ ಅನುಗ್ರಹದಿಂದ ಏನಾಗುತ್ತೆ, ಕೆಲವೊಂದು ವಿಚಾರಗಳಲ್ಲಿ ಅಭಿವೃದ್ಧಿ ಹೊಂದ್ತಾರೆ ಅಂತ. ನೋಡಿ, ಗುರುಗ್ರಹ ಏನಾದರೂ ಆ ಒಂದು ಮಗುಗೆ ಆಗಲಿ, ನೋಡಿ ಚಿಕ್ಕ ಮಕ್ಕಳು ಏನಾಗುತ್ತೆ, ಏನಾರು ಒಂದು ವಿಷಯ ಹೇಳ್ಬಿಟ್ರೆ ಅವ್ರಿಗೆ ಅಷ್ಟು ಬೇಗ ಅವ್ರು ತಿಳ್ಕೊಂಡ್ಬಿಡ್ತಾರೆ. ಈಗ ನೋಡಿ, ಎಷ್ಟೋ ಸರಿ ನೋಡಿರ್ತೀವಿ ನಾವು, ಈಗ ಟಿವಿಗಳಲ್ಲೆಲ್ಲ ಬರ್ತಾ ಇರುತ್ತೆ, ಯಾವುದೋ ಒಂದು ಮಗು ಎಷ್ಟೋ ನೆನಪಿಟ್ಕೊಂಡು, ನೆನಪಿನ ಶಕ್ತಿ ಇಟ್ಕೊಂಡು ಎಲ್ಲ ರಾಜ್ಯಗಳನ್ನು ಹೇಳುತ್ತೆ, ಅಥವಾ ಎಲ್ಲ ಏನೋ ವಿಚಾರಗಳು ಕೇಳಿದ್ರು ಕೂಡ ಆ ಮಗು ಹೇಳ್ತಾ ಇರುತ್ತೆ.
ಕೆಲವೊಂದು ಪೂರ್ವ ಜನ್ಮದ ಸುಕೃತ ಆಗಿದ್ರು ಕೂಡ ಇನ್ನು ಕೆಲವೊಂದು ಈ ಗುರುವಿನ ಅನುಗ್ರಹ ಅಂತ ನೋಡಿ, ಈಗ ಒಂದು ಜಾತಕವನ್ನು ನೋಡುವಾಗಲಿ ಅಥವಾ ಈಗ ನೋಡಿ, ಈಗ ಒಂದು ಏನೋ ನಾವು ಒಂದು ಯುಗಾದಿಯ ಭವಿಷ್ಯ ಅಂತ ನೋಡ್ತಾ ಇರ್ತೀವಿ. ಈಗೆಲ್ಲರ ಹಳ್ಳಿ ಕಡೆ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಗುರುಗಳೇ ನಮ್ಗೆ ಈ ಸರಿ ಗುರು ಶನಿ ಯಾವ ಥರ ಇದನ್ನು ಕೇಳಿ ಹೇಳಿ ಅಂತ ಹೇಳ್ತಾರೆ. ಅಷ್ಟೇ ನೋಡೋದು, ಗುರು ಮತ್ತು ಶನಿಗೆ ತುಂಬ ವಿಶೇಷವಾದ ಸ್ಥಾನಮಾನ ಇದೆ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಹಾಗಾಗಿ ಈ ದಿನ ತಿಳ್ಕೊಳ್ಬೇಕು, ಗುರುಪುಷ್ಯ ಯೋಗ ಇದೆ, ಇದು ಏನೆಲ್ಲ ಅನುಕೂಲಗಳು ಮಾಡ್ಕೊಳ್ಬೇಕು ಅಂತ. ನೋಡಿ, ಯಾರಿಗೆ ಪುತ್ರ ಸಂತಾನಕ್ಕೆ ನೋಡ್ತಾ ಇರ್ತೀರಾ ನೋಡಿ, ಗುರುಗ್ರಹವನ್ನು ನಾವು ಪುತ್ರ ಸಂತಾನಕಾರಕ ಅಂತ ಹೇಳ್ತೀವಿ. ಯಾಕಂದರೆ ಸಂತಾನಪ್ರದವಾಗಿರುವಂಥದ್ದು ಸಾಮಾನ್ಯವಾಗಿ ಈಗ ಮದುವೆ ಆಗಿರೋರಿಗೆ ಸಂತಾನ ಯಾರಿಗೆ ಆಗಿರಲ್ಲ, ಅವ್ರು ತುಂಬ ಕಷ್ಟಪಡ್ತಾ ಇರ್ತಾರೆ. ಕೆಲವೊಬ್ಬರು ಪುತ್ರ ಸಂತಾನಕ್ಕೆ ನೋಡ್ತಾ ಇರ್ತಾರೆ, ಕೆಲವರು ಸಂತಾನನೇ ಆಗಿರಲ್ಲ. ಅಂಥವ್ರಿಗೆ ಗುರುಗ್ರಹ ಏನಾದರೂ ಈ ದಿನ ನೀವು ಈ ಒಂದು ಗುರುಪುಷ್ಯ ಯೋಗದಲ್ಲಿ ಈ ಒಂದು ಕೆಲವೊಂದು ನಾವು ಪರಿಹಾರಗಳನ್ನು ಹೇಳ್ಕೊಡ್ತೇನೆ. ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಸಾಲ ಬಾಧೆ, ಧನಕಾರಕ ಅಂತ ಹೇಳ್ತಾರೆ ಈ ಬೃಹಸ್ಪತಿಯನ್ನು. ಯಾರಿಗೆ ಹಣದ ವಿಚಾರವಾಗಿ ಸಂಕಷ್ಟದಲ್ಲಿರ್ತೀರಾ, ಆರ್ಥಿಕ ಸಂಕಷ್ಟವನ್ನು ಹೊಂದಿರ್ತಾರೆ. ನೋಡಿ, ಈಗ ಮನೆಯಲ್ಲಿ ತುಂಬ ಚೆನ್ನಾಗಿ ದುಡಿತಾ ಇರ್ತಾರೆ. ಮನೇಲಿ ಇರೋರೆಲ್ಲ ನೋಡಿ, ಈಗ ಒಂದೊಂದು ಮನೆ ನಾವು ನೋಡ್ತೀವಿ, 3-4 ಜನ ಇರ್ತಾರೆ, ಎಲ್ಲರೂ ಕೂಡ ದುಡಿತಾ ಇರ್ತಾರೆ. ಆದರೆ ಮನೇಲಿ ಏನೋ ಒಂದು ಕಷ್ಟ, ಯಾವುದೋ ಒಂದು ಶುಭ ಕಾರ್ಯ ಮಾಡಲಿಕ್ಕೂ ಕೂಡ ಹಣ ಇರಲ್ಲ. ಅಥವಾ ಏನೋ ಒಂದು ನಾವು ಒಂದು ಯಾವುದೋ ವ್ಯಾಪಾರ ಏನೋ ಉದ್ಯೋಗ ಪ್ರಾರಂಭ ಮಾಡೋಣ ಅಂದರೆ ಹಣದ ವಿಚಾರವಾಗಿ ತೊಂದರೆ ಆಗ್ತಾ ಇರುತ್ತೆ. ಇನ್ನು ಕೆಲವರು ನೋಡಿ ಹಣ ಯಾರಿಗೋ ಕೊಟ್ಬಿಟ್ಟಿರ್ತಾರೆ, ಯಾಕೋ ಯಾರೋ ಏನೋ ಕಷ್ಟದಲ್ಲಿದ್ದಾರೆ ಅಂತೇಳಿ ಹಣ ಸಹಾಯ ಮಾಡಿಬಿಟ್ಟಿರ್ತಾರೆ, ಅವರು ವಾಪಸ್ ತಂದು ಕೊಡೋದೇ ಇಲ್ಲ. ಆ ರೀತಿಯೆಲ್ಲ ಆಗ್ಬಿಡುತ್ತೆ. ಕಷ್ಟದಲ್ಲಿದ್ದವ್ರಿಗೆ ಯಾರೋ ಸಹಾಯ ಮಾಡಿರ್ತಾರೆ, ಆದರೆ ಅವ್ರಿಗೆ ಹಣನೇ ಮತ್ತೆ ಬರೋದಿಲ್ಲ. ಆ ರೀತಿ ಎಲ್ಲ ಅಂತ ಆಗುವಂಥದ್ದು. ಅಥವಾ ಸಾಲಬಾಧೆಯಿಂದ ತುಂಬ, ಈಗ ಯಾವುದೋ ಒಂದು ವಿಚಾರಕ್ಕೆ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲ ನಾನು ತೀರಿಸ್ಬೋದು, ಈಗ ಯಾರೇ ಸಾಲ ಮಾಡಿದ್ರು ಕೂಡ ಅವ್ರಿಗೆ ಗೊತ್ತಿರುತ್ತೆ ಈ ಸಾಲ ನಾನು ತೀರಿಸ್ಬೋದಾ ಅನ್ನೋದು ಗೊತ್ತೇ ಗೊತ್ತಿರುತ್ತೆ. ಆದರೆ ಯಾವುದೋ ಒಂದು ಕಷ್ಟದ ಒಂದು ಸಂಕಷ್ಟದಲ್ಲಿ ಸಿಗಾಕೊಂಬಿಟ್ಟು ಹಣ ಎಲ್ಲ ವ್ಯರ್ಥ ಆಗ್ಬಿಟ್ಟು ಸಾಲಬಾಧೆಯಿಂದ ನರಳ್ತಾ ಇರ್ತಾರೆ. ಈ ರೀತಿ ಏನಾದರೂ ಹಣದ ವಿಚಾರವಾಗಿ ತೊಂದರೆ ಆಗ್ತಾಯಿತ್ತು. ಮತ್ತು ಇನ್ನು ಪುತ್ರ ಸಂತಾನ, ಇದ್ರ ಜೊತೆ ತುಂಬ ಇಂಪಾರ್ಟೆಂಟ್ ಎಜುಕೇಷನ್ ಅಂತ ನೋಡಿ. ಮಕ್ಕಳಿಗೆ ನೋಡಿ, ಯಾರೇ ಯಾವಾಗ ಒಬ್ಬ ತಂದೆ ತಾಯಿ ಏನೋ ಒಂದು ಗುರಿ ಇರುತ್ತೆ ಅವ್ರಿಗೆ. ತಂದೆ ತಾಯಿ ಅಂದಮೇಲೆ ಮಕ್ಕಳಿದ್ದಾರೆ ಅಂತಂದರೆ ಮನೆಯಲ್ಲಿ ಅವ್ರು ಇದೇ ರೀತಿ ಅವ್ರಿಗೆ ಎಜುಕೇಷನ್ ಆಗಬೇಕು, ಇದನ್ನೇ ಓದಬೇಕು ಅನ್ನೋ ತುಂಬ, ಯಾಕಂದರೆ ಅವರ ಚಿಂತನೆಗಿಂತ ಈ ಮಕ್ಕಳ ಎಜುಕೇಷನ್ ಚಿಂತನೆ, ಅಂದರೆ ಓದುವಿನ ಚಿಂತನೆ, ವಿದ್ಯಾಭ್ಯಾಸದ ಚಿಂತನೆ ತುಂಬ ಅಗಾಧವಾಗಿದ್ಬಿಡುತ್ತೆ. ಯಾರ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಆಸಕ್ತಿ ಕುಂಠಿತ ಆಗ್ತಾ ಇರುತ್ತೆ ನೋಡಿ, ಯಾವುದೋ ಹಿಂದಿನ ವರ್ಷ ಚೆನ್ನಾಗಿ ಅಂಕಗಳು ತಗೊಂಡ್ಬಿಟ್ಟಿರ್ತಾರೆ, ಈ ವರ್ಷ ಸ್ಕೂಲ್ಗೆ ಆಗಲಿ ಅಥವಾ ಕಾಲೇಜ್ಗಾಗಲಿ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇರಲ್ಲ. ಆ ರೀತಿ ಏನಾದರೂ ಆಗ್ತಾ ಇತ್ತು, ಗುರುಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಬಂದ, ಜಾತಕ ರೀತಿಯ ಗುರುಬಲ ಇಲ್ಲ, ಅಥವಾ ಗುರುಗ್ರಹ ಯಾವುದೋ ಒಂದು ನೀಚ ಗ್ರಹಗಳ ದೃಷ್ಟಿ ಇದೆ, ಶತ್ರು ಮನೇಲಿ ಗುರು ಇದು ಕುತ್ಕೊಂಡ್ಬಿಟ್ಟಿದ್ದಾನೆ ನಿಮ್ಮ ಜಾತಕದಲ್ಲಿ ಇದ್ದರೆ ವಿದ್ಯೆ ಯಾವತ್ತೂ ಕೂಡ ಅವ್ರಿಗೆ ಅನುಕೂಲಗಳಾಗಲ್ಲ. ಯಾಕಂದರೆ ಗುರುವಿನ ಆಶೀರ್ವಾದ ಇದ್ರೇ ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗ್ಲಿಕ್ಕಾಗುತ್ತೆ. ಅಂದ್ರೆ ಈಗ ಉನ್ನತ ಮಟ್ಟದ ವ್ಯಾಸಂಗ ಮಾಡಬೇಕು ಅಂದ್ಕೊಳ್ತಾ ಇರ್ತಾರೆ, ಯಾವುದೋ ಒಂದು ಪರೀಕ್ಷೆಗಳು ತಗೋಬೇಕು ಅಂದ್ಕೊಳ್ತಾ ಇರ್ತಾರೆ. ಆ ರೀತಿ ಏನಾದರೂ ಎಕ್ಸಾಮ್ಸ್ ತೊಗೋಬೇಕಂದ್ರೂ ಕೂಡ ಕೆಲವರು ನೋಡಿ ಎಷ್ಟೋ ಚೆನ್ನಾಗಿ ಓದ್ತಾ ಇರ್ತಾರೆ, ತಲೆಯಲ್ಲಿ ನಿಲ್ತಾ ಇರಲ್ಲ, ಎಕ್ಸಾಮ್ ಟೈಮಲ್ಲೇ ತೊಂದರೆ ಆಗ್ಬಿಡುತ್ತೆ ಅವ್ರಿಗೆ.
ಚೆನ್ನಾಗಿ ಓದ್ಕೊಳ್ತಾರೆ, ಚೆನ್ನಾಗಿ ಅಭ್ಯಾಸ ಮಾಡಿರ್ತಾರೆ, ಎಲ್ಲ ಕ್ವಶನ್ಸ್ ನೀವು ಮನೇಲಿ ಕೇಳಿ ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಇರುತ್ತೆ ಅವ್ರ ಹತ್ರ. ಆದರೆ ಎಕ್ಸಾಮ್ಗೆ ಹೋದಾಗಲೇ ಆಗಲ್ಲ. ಏನಾಗುತ್ತೆ, ಗುರು ಏನಾದರೂ ನೀಚ ಸ್ಥಾನದಲ್ಲಿ ಇದ್ದ ಜಾತಕ ರೀತಿ ಅಂತಂದರೆ ತುಂಬ ತೊಂದರೆ ಆಗುತ್ತೆ ಮಾನಸಿಕವಾಗಿ. ಇವ್ರೇನಾಗುತ್ತೆ, ಚಿಂತೆ ಒಂಥರ ಏನಾಗುತ್ತೆ, ಮನಸ್ಸಿಗೆ ಒಂದು ಧೈರ್ಯನೇ ಇರೋದಿಲ್ಲ, ಒಂದು ಯೋಚನೆ ಮಾಡೋ ಯೋಚನಾ ಶಕ್ತಿನೇ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಅಂಥವ್ರು ಯಾರೆಲ್ಲ ಇದ್ದೀರಾ, ಈ ಗುರುಪುಷ್ಯ ಯೋಗ ಇರೋದ್ರಿಂದ ಈ ದಿನ ತುಂಬ ವಿಶೇಷವಾಗಿರುವಂತಹ ಗುರುಪುಷ್ಯ ಯೋಗ ಇರೋದ್ರಿಂದ ನೋಡಿ ಕೆಲವೊಂದು ನೀವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಇವಾಗ ಸಾಮಾನ್ಯವಾಗಿ ಯಾರಾದರೂ ನಿಮ್ಮ ಕುಲಗುರುಗಳ ದೇವಸ್ಥಾನಕ್ಕೆ ಹೋದರೆ ಕುಲ ಗುರುಗಳ ದರ್ಶನವನ್ನು ಮಾಡುವಂಥದ್ದು, ಅವ್ರ ಹತ್ರ ಹೋಗಿ ಒಂದು ಆಶೀರ್ವಾದ ಪಡ್ಕೊಂಡು ಬರುವಂಥದ್ದು, ಅಥವಾ ಯಾವುದಾದ್ರೂ ಈಗ ರಾಘವೇಂದ್ರ ಸ್ವಾಮಿನೋ ಅಥವಾ ಸಾಯಿಬಾಬಾ ಸ್ವಾಮಿ ಅಂದ್ರೆ ಯಾವುದಾದ್ರೂ ಆಗಲಿ ಗುರುಗಳ ಸಂಬಂಧಪಟ್ಟಂತಹ ಈ ಒಂದು ದೇಗುಲಗಳಿಗೆ, ದೇವಸ್ಥಾನಗಳಿಗೆ ಹೋಗಿ ಒಂದು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರುವಂಥದ್ದು. ಇಲ್ಲ ಗುರುಗಳೇ, ನಾವು ಅಕ್ಕಪಕ್ಕ ಯಾರು ದೇವಸ್ಥಾನ ಇಲ್ಲ, ಇನ್ನು ಏನು ಪರಿಹಾರ ಮಾಡ್ಕೊಳ್ಬೇಕು. ಇವತ್ತು ಸಾಯಂಕಾಲ ನೋಡಿ, ಕೆಲವೊಂದು ಸಾಯಂಕಾಲದಲ್ಲಿ ಕೂಡ ತುಂಬ ವಿಶೇಷವಾದ ಫಲ ಸಿಗುತ್ತೆ ಅಂತ ಹೇಳುತ್ತೆ. ಈ ದಿನ ಯಾರು ಮನೆಯಲ್ಲಿ ಈಗ ಗುರುಗ್ರಹಕ್ಕೆ ನಾವು ಕಡಲೆಕಾಳನ್ನು ನೋಡ್ತೀವಿ. ಸಾಮಾನ್ಯವಾಗಿ ಗಣಪತಿ ದೇವಸ್ಥಾನಗಳಿಗೆ ಕಡಲೆ ಉಸ್ಲಿ ಅಂತ ಪ್ರಸಾದ ಕೊಡ್ತಾರೆ ನೋಡಿ. ಇವಾಗ ಅದನ್ನು ನೀವು ಏನು ಮಾಡಬೇಕು, ಕಡಲೆ ಸರಳವಾಗಿರುವಂಥ ಪರಿಹಾರ ಯಾರೇ ಆಗಲಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ನೋಡಿ. ಇವಾಗ ಒಂದು ಏನು ಮಾಡಬೇಕು, ಕಡಲೆಕಾಳನ್ನು ನೆನೆಕುವಂಥದ್ದು. ಮನೆಯಲ್ಲಿ ಯಾರೆಲ್ಲ ಇರ್ತೀರಾ ಇವಾಗ ನೋಡ್ತಾ ಇರೋರು, ಮನೆಯಲ್ಲಿ ಕಡಲೆಕಾಳು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಇಷ್ಟೇ ಮಾಡಬೇಕು, ಇಷ್ಟೇ ಒಂದು ಇದು ಇರಬೇಕು ಅಂತ ಏನೂ ಇಲ್ಲ. ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆ ಅಷ್ಟು ಕಡಲೆಕಾಳು, ಒಂದು ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಅಥವಾ 1 ಕೆ ಜಿನೋ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಡಲೆಕಾಳನ್ನು ಇವು ಇದನ್ನು ನೆನೆ ಇಡಬೇಕು. ನೀವು ಇವಾಗ ನೆನೆಕರೆ ಏನಾಗುತ್ತೆ, ಸಂಜೆ ಒಳಗಡೆ ಅದು ನೆನೆಯುತ್ತೆ. ಅದನ್ನು ಸಂಜೆ ನಂತರ ಏನು ಮಾಡಬೇಕು, ಪ್ರಸಾದ ರೂಪವಾಗಿ ಅದನ್ನು ನಾವು ಪರಿವರ್ತನೆ ಮಾಡ್ಕೊಳ್ಬೇಕು. ಅಂದರೆ ಪ್ರಸಾದ ಮಾಡ್ಕೊಳ್ಳುವಂಥದ್ದು. ಯಾವಾಗ ಇದು ಪ್ರಸಾದ ಮಾಡಿಕೊಂಡು ಅಕ್ಕಪಕ್ಕದ ದೇವಸ್ಥಾನಕ್ಕೆ ಕೊಡ್ಬೋದು. ಇನ್ನೂ ವಿಶೇಷ ನಿಮಗೆ ಗಣಪತಿ ದೇವಸ್ಥಾನ ಎಲ್ಲಾದರೂ ಸಿಕ್ತು ಅಂತಂದರೆ, ಯಾಕಂದರೆ ನೋಡಿ ಸಾಮಾನ್ಯವಾಗಿ ವಿದ್ಯಾಕಾರಕ ಗಣಪತಿ ಕೂಡ ನೋಡ್ತೀವಿ ನಾವು. ವಿದ್ಯಾ ಗಣಪತಿ ಅಂತ ಹೇಳ್ತಾರೆ, ಬುದ್ಧಿ ಗಣಪತಿ ಅಂತ ಹೇಳ್ತಾರೆ. ಬುದ್ಧಿ ಚೆನ್ನಾಗಿತ್ತಂದರೆ ವಿದ್ಯಾ ಬಂದೇ ಬರುತ್ತೆ. ಹಾಗಾಗಿ ಆ ರೀತಿ ಗಣಪತಿಯ ದೇವಸ್ಥಾನಗಳಲ್ಲಿ ನೀವು ಈ ಪ್ರಸಾದವನ್ನು ಕೊಟ್ಟಾಗ, ಅಥವಾ ಇಲ್ಲೋ ನಿಮ್ಮ ಕೈಲಿ ಕೊಡಲಿಕ್ಕಾಗಲ್ವ, ಯಾವುದಾದ್ರೂ ದೇವಸ್ಥಾನಕ್ಕೆ ಅವ್ರಿಗೆ ನೀವು ಹೇಳಿದ್ರೆ ಸಾಕು, ಅಲ್ಲೇ ಮಾಡ್ತಾರೆ ಪ್ರಸಾದವನ್ನು. ಈ ರೀತಿ ಕಡಲೆಕಾಳಿನ ಪ್ರಸಾದವನ್ನು ಕೊಡೋದ್ರಿಂದ, ಇಲ್ಲ ಗುರುಗಳೇ ನಿಮ್ಗೆ ಪ್ರಸಾದ ಕೂಡ ಮಾಡಲಿಕ್ಕೆ ನಮ್ಗೆ ಅನುಕೂಲ ಇಲ್ಲ ಅಂತಂದ್ರೆ ನೋಡಿ ಇನ್ನೇನು ಮಾಡಬೇಕು ನೋಡಿ, ಗುರುಗ್ರಹಕ್ಕೆ ನಾವೇನು ಮಾಡ್ತೀವಿ, ಈ ಬಂಗಾರದ ಕಲ್ಲರ್ ಅಂದರೆ ಹಳದಿ ಬಣ್ಣವನ್ನು ಕೂಡ ನಾವು ದಾನವನ್ನು ಮಾಡ್ಬೋದು ಅಂತ. ಹಾಗೆ ಯಾವುದಾದ್ರೂ ಈಗ ಶಕ್ತಿ ದೇವತೆ ದೇವಸ್ಥಾನಗಳಿರುತ್ತೆ, ಅಕ್ಕಪಕ್ಕ ಅಮ್ಮನವ್ರ ದೇವಸ್ಥಾನ ಇತ್ತಂದರೆ ಅಲ್ಲಿ ಒಂದು ಹಳದಿ ಬಣ್ಣದ ಸೀರೆಯನ್ನು ಕೊಡೋದ್ರಿಂದ, ಅಥವಾ ಯಾವುದೋ ದೇವಸ್ಥಾನ, ಸ್ವಾಮಿ ದೇವಸ್ಥಾನ ಇರುತ್ತೆ, ಯಾವುದೋ ವಿಷ್ಣು ದೇವಸ್ಥಾನನೋ ಅಥವಾ ಶಿವನ ದೇವಸ್ಥಾನನೋ, ಅಲ್ಲಿ ಏನು ಮಾಡಬೇಕು ನೀವು ಹಳದಿ ಬಣ್ಣದ ಒಂದು ವಸ್ತ್ರವನ್ನು ಕೊಡೋದ್ರಿಂದ ಅಥವಾ ಪಂಚೆಯನ್ನು ಕೊಡೋದ್ರಿಂದ ಏನಾಗುತ್ತೆ, ಗುರು ಬಲ ಅನುಕೂಲ ಆಗುತ್ತೆ. ಗುರುಗ್ರಹನ ಆಶೀರ್ವಾದಕ್ಕೊಳಗಾಗ್ತೀವಿ. ಗುರು ಯಾವಾಗ ನಮಗೆ ಆಶೀರ್ವಾದವನ್ನು ಸಿಗುತ್ತೆ ನಮಗೆ, ಆವಾಗ ಅಭಿವೃದ್ಧಿ ಆಗುತ್ತೆ. ಇದೆಲ್ಲ ವಿಚಾರಗಳು ನೋಡಿ. ಈಗ ಗುರುಪುಷ್ಯ ಯಾಕಂದರೆ ಕೆಲವೊಂದು ನಾವು ಶುಭ ದಿನಗಳಲ್ಲಿ ಮಾಡಿಕೊಂಡಾಗ ನಮಗಿನ್ನೂ ಹೆಚ್ಚಿನದಾಗಿ ಫಲ ಸಿಗುತ್ತೆ ಅಂತ ಹೇಳುತ್ತೆ. ಆ ಶುಭ ದಿನ ಇವತ್ತು ಗುರುಪುಷ್ಯ ಯೋಗ ಇರುವಂಥದ್ದು. ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಮನೆಯಲ್ಲಿ ಯಾರಾದರೂ ಆಗಲಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಾ ಈ ದಿನ ಈ ಒಂದು ದಾನ ನೋಡಿ, ಈಗ ಒಂದು ಕಡಲೆಕಾಳನ್ನು ದಾನ ಕೂಡ ಮಾಡ್ಬೋದು. ಈಗ ಇಲ್ಲ ಗುರುಗಳೇ, ನಾವು ಮನೇಲಿ ನಮಗೆ ಮಾಡಲಿಕ್ಕಾಗಲ್ಲ, ಪ್ರಸಾದ ಮಾಡಲಿಕ್ಕೆ ನಮ್ಗೆ ಅನುಕೂಲ ಇಲ್ಲ ಅಂತವರು ಈ ಕಡಲೆಕಾಳನ್ನು ತೊಗೊಂಡ್ಬಂದು ಅದರಲ್ಲಿ ಈಗ ಹಳದಿ ವಸ್ತ್ರ, ನಾನು ಹೇಳಿದೆ ಈಗ ಗುರುವಿಗೆ ನಾವು ಹಳದಿ ವಸ್ತ್ರವನ್ನು ನೋಡ್ತೀವಿ. ಹಳದಿ ವಸ್ತ್ರದಲ್ಲಿ ಇಟ್ಟು ಕೆಲವೊಂದು ಈಗ ನಾವು ಗಂಟು ಕಟ್ಟೋದು ನೋಡ್ತೀವಿ, ನಾವು ಎಲ್ಲಾದರೂ ಒಂದು ಹರಕೆ ಮಾಡ್ಕೊಂಡಾಗ ಅದನ್ನು ಗಂಟು ಕಟ್ತಾರೆ. ಆ ರೀತಿ ಇದ್ದಾಗ ನೀವು ಈ ಗಂಟು ಕಟ್ಕೊಂಡು ಅದಕ್ಕೆ ಒಂದು ಪೂಜೆ ಪುನಸ್ಕಾರಗಳು ಮಾಡಿ ದಾನವನ್ನು ಮಾಡಿದಾಗ ನಿಮಗೆ ಗುರುಪುಷ್ಯ ಯೋಗಕ್ಕೆ ನೀವು ಅನುಕೂಲಗಳಾಗುತ್ತೆ ಅಂತ.
ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಒಬ್ರು ಕೂಡ ಕರೆ ಮಾಡಿದ್ದಾರೆ, ಬನ್ನಿ ಹಾಗಾದ್ರೆ ಅವರನ್ನ ಮಾತನಾಡಿಸೋಣ. ಹಲೋ,
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ತುಮಕೂರಿಂದ ಮಾತಾಡ್ತಿರೋದು.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ.
ಹುಟ್ಟಿದ ದಿನಾಂಕ ಹಾಗೂ ಸಮಯ, ಹುಟ್ಟಿದ ಊರು ತಿಳಿಸ್ಕೊಡಿ.
ಹಾಂ, 11/2/94,
ಓಕೆ.
4:25 ಸಾಯಂಕಾಲ, ತುಮಕೂರು.
ತುಮಕೂರು. ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹಲೋ,
ನಮಸ್ತೆ ನಮಸ್ತೆ, ಏನು ಪ್ರಶ್ನೆ ಇತ್ತು?
ನಮಸ್ಕಾರ ಸರ್. ಸರ್, ನನ್ನ ಮಗಳದು ಮದುವೆ ವಿಳಂಬ ಆಗ್ತೈತೆ ಸರ್.
ನಮಸ್ತೆ. ಓಕೆ, ಶತಭಿಷ ನಕ್ಷತ್ರ, ಕುಂಭರಾಶಿ, ಕುಜದೋಷ ಅಂತ
ಯಾವ ಬಂದ್ರೆ ಗಂಡು ಒಪ್ಕೊಂಡು ಹೋದವ್ರು ಅಲ್ಲ, ಗಂಡು ಒಪ್ಕೊಂಡು ಹೋದವರು ಬರ್ತೀವಿ ಅಂದ್ರೆ ತಿರ್ಗಾ ಬರಲ್ಲ.
ಓಕೆ ಓಕೆ, ಒಂದ್ಸರಿ ಈಗ ನಿಮ್ಮ ಜಾತಕವನ್ನು ನೋಡಿದಾಗ ಈಗ ಏನಾಗುತ್ತೆ ಗೊತ್ತಾ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳ್ತಾರೆ ಈ ಕುಜದೋಷ ಕುಜದೋಷ ಅಂತ.
ಹಾಂ
ಈಗ ಒಂದು ಸಾಮಾನ್ಯವಾಗಿ ಈಗ ಸರಳವಾಗಿ ನೋಡಿದಾಗ ಮಗಳಿಗೆ ಈಗ ಶತಭಿಷ ನಕ್ಷತ್ರ ಕುಂಭರಾಶಿ ಆಗಿರೋದ್ರಿಂದ ಈಗ ಒಂದು ಈ ಒಂದು ಜಾತಕ ರೀತಿಯ ಕುಜದೋಷ ಇದೆ ಅಂತ ಹೇಳ್ತಾ ಇದೆ.
ಹಾಂ ಹಾಂ
ಹಾಗಾಗಿ ಈಗ ಒಂದ್ಸರಿ ಒಂದು ಕೆಲಸ ಮಾಡಬೇಕು, ಈ ಮಗುವಿಗೆ ಕುಜದೋಷಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು.
ಹಾಂ
ಇಲ್ಲ ಇಲ್ಲ ಗುರುಗಳೇ, ನಾವು ಪರಿಹಾರ ಕೂಡ ಆಗಿದೆ, ನಾವು ಮಾಡಿದ್ದೀವಿ, ಅದರಲ್ಲೂ ನಮ್ಗೆ ಅನುಕೂಲಗಳಾಗ್ತಾ ಇಲ್ಲ ಅಂತಂದರೆ ನೀವು ಜಾಸ್ತಿ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಪರಿಹಾರ ಆಗೈತೆ, ಮಾಡ್ತಿದ್ದೀವಿ.
ನೋಡಿ, ಲಗ್ನದಿಂದ ಸಪ್ತಮದಲ್ಲಿ ಕುಜಗ್ರಹ ನಿಮಗೆ ಇರೋದ್ರಿಂದ, ನೋಡಿ ಕುಜ ನೀಚ ಸ್ಥಾನದಲ್ಲಿರೋದ್ರಿಂದ ನೀವೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ, ಈಗ ಶ್ರಾವಣ ಮಾಸ ಇದೆ. ಈ ಶ್ರಾವಣ ಮಾಸದಲ್ಲಿ ಏನಾದರೂ ಅವಕಾಶಗಳು ನಿಮ್ಗೆ ಇತ್ತು ಅಂತಂದರೆ ಒಂದ್ಸರಿ ನೀವು ಕಾಳಹಸ್ತಿಗೆ ಹೋಗಿ ಬರಬೇಕಾಗುತ್ತೆ. ಕಾಳಹಸ್ತಿಗೆ ಹೋಗಿ ಒಂದಲ್ಲಿ ಪೂಜೆ, ರಾಹುಕಾಲದಲ್ಲಿ ಪೂಜೆ ಮಾಡ್ತಾರೆ, ಅದು ಶುಕ್ಲ ಪಕ್ಷದಲ್ಲೇ ಹೋಗ್ಬೇಕು. ನೋಡಿ, ಇವಾಗ ಕೃಷ್ಣ ಪಕ್ಷ ನಡೀತಾ ಇದೆ, ಈಗ ಅಮಾವಾಸ್ಯೆ ನಂತರ ಶುಕ್ಲ ಪಕ್ಷ ಪ್ರಾರಂಭ ಆಗುತ್ತೆ. ಈ ಶುಕ್ಲ ಪಕ್ಷ 15 ದಿನಗಳ ಕಾಲ ಇರುತ್ತೆ. ಈ 15 ದಿನಗಳ ಕಾಲ ನೀವು ಯಾವತ್ತಾದರೂ ಆಗಲಿ ಒಂದು ಶುಕ್ಲ ಪಕ್ಷದಲ್ಲಿ ರಾಹುಕಾಲದಲ್ಲಿ ಅಲ್ಲಿ ಒಂದ್ಸರಿ ಪೂಜೆ ಮಾಡಿಸ್ಕೊಂಬನ್ನಿ. ರಾಹುಕಾಲ ಪೂಜೆ ಅಂತ ಮಾಡ್ತಾರೆ. ಯಾಕಂದರೆ ಸಪ್ತಮದಲ್ಲಿ ಕುಜಗ್ರಹ ಇದೆ ಮತ್ತು ಕುಜದೋಷ ಕೂಡ ನಿಮ್ಗೆ ಇರೋದ್ರಿಂದ ಕೆಲವೊಂದು ಮದುವೆ ವಿಚಾರದಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಒಪ್ಕೊಂಡು ಹೋಗಿರೋರು ಇದಾಗಲ್ಲ, ಮತ್ತು ನಿಮ್ಮ ಮಗಳಿಗೆ ಇಷ್ಟ ಆಗ್ತಾ ಇರಲ್ಲ, ಅಥವಾ ಏನಾದರೂ ಒಂದು ತೊಂದರೆ ಬಂದೇ ಬರುತ್ತೆ. ಹಾಗಾಗಿ ಆ ಸಪ್ತಮದಲ್ಲಿ ಸೂರ್ಯ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಒಳ್ಳೆ ನಿಮಗೆ ಈ ಗೌರ್ಮೆಂಟ್ ಕೆಲಸದಲ್ಲಿರುವಂತಹ ಒಂದು ಹುಡುಗ ಸಿಗುವಂಥದ್ದು ಕೂಡ ಇದೆ, ಯೋಗ ಇದೆ. ಹಾಗಾಗಿ ಆ ಯೋಗ ಸಿಗಬೇಕಂದ್ರೆ ಕೆಲವೊಂದು ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ನೀವು. ಈ ಕುಜನಿಗೆ ಸಂಬಂಧಪಟ್ಟಂತಹ ಅಲ್ಲಿಗೆ ಹೋಗ್ಬಿಟ್ಟು ಬಂದು ಒಂದು ಕುಜಗೆ ಸಂಬಂಧಪಟ್ಟ ಸರಳ ಪರಿಹಾರಗಳನ್ನು ಮನೇಲಿ ಮಾಡ್ಕೊಳ್ಬೇಕು. ಕುಜಶಾಂತಿಯನ್ನು ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಮದುವೆ ವಿಚಾರದ ಒಳ್ಳೆಯ ಒಂದು ಹುಡುಗ ಸಿಗುವಂಥದ್ದು ಕೂಡ ಆಗುತ್ತೆ ನಿಮಗೆ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಗುರುಜಿ, ನಾವು ಧಾರ್ಮಿಕ ಚಿಂತನೆಗಳ ಬಗ್ಗೆ ಮಾತನಾಡ್ತಾ ಇದ್ವಿ, ಹೇಳಿ.
ನೋಡಿ, ಇವತ್ತು ಗುರುಪುಷ್ಪ ಯೋಗದ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೇನೆ. ನೋಡಿ, ಸರಳ ಪರಿಹಾರ, ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಗುರುವಿಗೆ ಕಡಲೆಕಾಳು ಪ್ರಿಯವಾಗಿರುವಂಥ ಧಾನ್ಯ, ಮತ್ತು ಹಳದಿ ವಸ್ತ್ರ ನಮಗೆ ಪ್ರಿಯವಾಗಿರುವಂಥ ಒಂದು ವಸ್ತ್ರ. ಈ ಹಳದಿ ವಸ್ತ್ರ ಮತ್ತು ಕಡಲೆಕಾಳನ್ನು ದಾನ ಮಾಡೋದ್ರಿಂದ, ನಾನು ಹೇಳಿದೆ ಆವಾಗಲೇ ಪ್ರಸಾದ ಮಾಡಿ ಅಂತ. ಇಲ್ಲ ಗುರುಗಳೇ, ಪ್ರಸಾದ ಮಾಡಲಿಕ್ಕೆ ನಮ್ಗೆ ಗೊತ್ತಿಲ್ಲ, ಆಗಲ್ಲ ಅನ್ನೋರು ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾರಾದರೂ ಬ್ರಾಹ್ಮಣರಿಗಿದ್ರೆ ಬ್ರಾಹ್ಮಣರಿಗೆ ಒಂದು ವಸ್ತ್ರ, ಒಂದು ಹಳೆ ಪಂಚದಾನ ಮಾಡೋದು, ಅಥವಾ ಯಾರಾದರೂ ಮಕ್ಕಳಿಗೆ ಒಂದು ಹಳೇದೇ ಒಂದು ಬಣ್ಣದ ಒಂದು ವಸ್ತ್ರವನ್ನು ಕೊಡಿಸೋದ್ರಿಂದ, ಅಥವಾ ನಿಮ್ಗೆ ಏನೇ ಆಗಲಿ, ನಿಮ್ಗೆ ಏನು ಹಳದಿ ಒಂದು ಬಣ್ಣದ ಒಂದು ಯಾವುದೋ ಗಿಫ್ಟ್ಸ್ ಕೊಡೋದ್ರಿಂದನೂ ಕೂಡ ಅನುಕೂಲ ಆಗುತ್ತೆ ನೋಡಿ. ಯಾವುದು ಬರೀ ವಸ್ತ್ರನೇ ಅಷ್ಟೇ ಅಲ್ಲ, ಯಾರಿಗೆ ಉಪಯೋಗಕ್ಕೆ ಬರುತ್ತೆ ಅಂತ ವಸ್ತುಗಳನ್ನು, ಹಳದಿ ಬಣ್ಣದಲ್ಲಿರುವ ವಸ್ತುಗಳನ್ನು ದಾನ ಮಾಡಿ ಅನುಕೂಲ ಆಗುವಂಥದ್ದಾಗುತ್ತೆ. ಇನ್ನು ಈ ಕಡಲೆಕಾಳನ್ನು ಅದೀಗ ಪ್ರಸಾದ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೆನೆಸಿ ನಮಗೆ ನಾವು ಪ್ರಸಾರ ಮಾಡಲಿಕ್ಕೆ ಆಗಲ್ಲ ಅನ್ನೋರು ಆ ಕಡಲೆಕಾಳನ್ನು ತಂದಿಟ್ಟು ಮನೆಯಲ್ಲಿ ಒಂದು ಪೂಜೆ ಮಾಡಿ ಆ ಸಂಕಲ್ಪ ಮಾಡಬೇಕು. ಯಾರಿಗೆ ಅನುಕೂಲಗಳಾಗಬೇಕು, ಪುತ್ರ ಸಂತಾನ ಆಗಲಿ ಅಥವಾ ಹಣದ ವಿಚಾರ ಆಗಲಿ ಅಥವಾ ಎಜುಕೇಷನ್ ವಿಚಾರದಲ್ಲಿ ಆಗಲಿ, ಯಾವುದರಲ್ಲಿ ನಿಮ್ಗೆ ತೊಂದರೆ ಇದೆ ಅದನ್ನು ಒಂದು ಸಂಕಲ್ಪ ಮಾಡಿ ನಿಮ್ಮ ಹೆಸರು ಹೇಳ್ತಾ ಅದನ್ನಿಟ್ಟು ಯಾವುದೋ ಒಂದು ಬ್ರಾಹ್ಮಣರಿಗೋ ದೇವಸ್ಥಾನಕ್ಕೋ ದಾನ ಮಾಡಿ. ಇಷ್ಟು ಮಾಡಿದ್ರೆ ಸಾಕು. ಗುರುಪುಷ್ಯ ಯೋಗ ಇರೋದ್ರಿಂದ ಸಾಯಂಕಾಲ ಈ ದಿನ ತುಂಬ ವಿಶೇಷವಾದ ಫಲಗಳನ್ನು ಪಡ್ಕೊಳ್ಬೋದು. ಗುರುವಿನ ಅನುಗ್ರಹವನ್ನು ಕೂಡ ನೀವು ಈ ದಿನ ಪಡ್ಕೊಳ್ಬೋದಾಗಿದೆ.
ಗುರುಜಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರುವ ನಂಬರನ್ನ ಸಂಪರ್ಕಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನೇರವಾದ ಸಂಪರ್ಕ. ಇನ್ನು ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.